namaskara namaste to all we were learning through a story it's uh, the king and the beggar this is the part 2 so what happened the king is planning to come here and his soldiers everybody actually they came and all this actually the beggar is watching observing the next part. Second part. Ithana, let the just this. Bhikshuka northa idha. What is northa idda? He was watching. Ithana, northa idda. So let me just say once the story. So would, if you can guess everything it would be good. So enjoy the story first and then we will learn. Ithana, northa idda. ಅವನು ಇವತ್ತಿನವರೆಗೂ ರಾಜನನ್ನು ನೋಡಿರಲಿಲ್ಲ ರಾಜ ಬರ್ತಾನೆ ಅಂತ ಗೊತ್ತಾಗಿ ಅವನಿಗೆ ತುಂಬ ಖುಷಿಯಾಯಿತು ಅವನು ಮನಸ್ಸಿನಲ್ಲಿ ಈ ರೀತಿ ಅಂದ್ಕೊಂಡ ರಾಜ ಬರ್ತಾ ಇದ್ದಾನೆ ಅಕಸ್ಮಾತ್ ರಾಜ ನನ್ನನ್ನು ನೋಡಿದ್ರೆ ರಾಜ ನನಗೆ ಏನಾದರೂ ಸಹಾಯ ಮಾಡಿದ್ರೆ ಎಷ್ಟು ಒಳ್ಳೆಯದು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ ಈಗ ದೂರದಲ್ಲಿ ಬ್ಯಾಂಡ್ ಸೆಟ್ ಬರ್ತಾ ಇದೆ ಬ್ಯಾಂಡ್ ಸೆಟ್ ಹಿಂದೆ ಕೆಲವು ಸೈನಿಕರು ಕುದುರೆ ಮೇಲೆ ಕೂತ್ಕೊಂಡು ಬರ್ತಾ ಇದ್ದಾರೆ ಕುದುರೆ ಹಿಂದೆ ಒಂದು ರಥ ಬರ್ತಾ ಇದೆ ರಥದಲ್ಲಿ ರಾಜ ಕೂತಿದ್ದಾನೆ ಆರು ಕೂತ್ಕೊಂಡಿದ್ದಾನೆ ದೂರದಿಂದ ನೋಡೋದಕ್ಕೆ ಆ ರಥ ಮತ್ತು ರಾಜನ ಬಟ್ಟೆ ಆ ರಾಜನ ಉಡುಪು ಎಷ್ಟು ಚೆನ್ನಾಗಿದೆ ಗೊತ್ತಾ ಕುದುರೆಗಳು ಮುಂದೆ ಮುಂದೆ ಬರ್ತಾ ಇವೆ ಇಲ್ಲಿ ಸುತ್ತಲೂ ಜನ ಬಂದು ನಿಂತ್ಕೊಂಡು ರಾಜನನ್ನು ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಈಗ ರಾಜ ಬಂದ ಎಲ್ಲರೂ ರಾಜನನ್ನ ನೋಡಿ ನಮಸ್ಕಾರ ಮಾಡಿದ್ರು ರಾಜನಿಗೆ ತುಂಬ ಖುಷಿಯಾಯಿತು ರಾಜನ ರಥ ಅಲ್ಲಿ ಬಂದು ನಿಂತ್ಕೊಂತು ರಾಜ ಇಳಿದು ದೇವಸ್ಥಾನದ ಕಡೆ ಬರ್ತಾ ಇದ್ದಾನೆ भिश्क अल कूत भिश्षुकन आसे जास्ती आगता है जास्ती आ सी द मीनिंग्स सो लेट्स रीड दिसज पार्ट टू हूप युर् लाइकिंग दिस स्टोरी इफ् यु लाइकिंग प्लीज रईट युअर व्याल्युबल कामेंट्स एंड ईप आर द ग्रामर ऐक् वाट एवर ऐम एक्निंग at least you should be able to get at least 30, 40 or 50% through this. idu is this. To do this. do this all. Idinna bhikshuka. Bhikshuk. Northa ida. he was watching. ida means he was there. Northa ida he was watching. narda ida he was doing. Hokta ida he was going. the past continues and we can use it for the used to do also. ಅವನು ಇವತ್ತು ಇಸ್ ಟು ಡೇ ಓಕೆ ಆರ್ ಆವತ್ತು ಇಸ್ ದಡ್ಡೆ ಆವತ್ತಿನವರೆಗೂ ಆವತ್ತು ಪ್ಲಸ್ ಇನವರೆಗೂ ದ ಮೀನ್ಸ್ ಆವತ್ತಿನವರೆಗೂ ವರೆಗೂ ಇಸ್ ಸ್ಟಿಲ್ ಅಂಟಿಲ್ ದಡ್ಡೆ ಅವನು ಆವತ್ತಿನವರೆಗೂ ರಾಜನನ್ನು ಟು ದ ಕಿಂಗ್ ನೋಡಿರಲಿಲ್ಲ ಓಕೆ ಸೊ ಅಂಟಿಲ್ ಡೇ ಬೆಗ್ಗರ್ ಹ್ಯಾಡ್ Never seen the king. Node irlilla also we can say. Never seen at all. okay If we say node irlilla or nodirlilla we can use. Nodu plus irlilla when we join it will become like nodirlilla. Irlilla means wasn't there. Remember. Irlilla word actually very important. Was not there. You can apply with any verb sounds. Madirlilla. Hadn't done. ನೋಡಿರಲಿಲ್ಲ ಹ್ಯಾಡ್ ನಾಟ್ ಸೀನ್ ಆ್ಯಂಡ್ ರಾಜ ಬರ್ತಾನೆ ರಾಜ ವಿಲ್ ಕಮ್ ಅಂತ ಗೊತ್ತಾಗಿ ಸೊ ರಿಯಲೈಸಿಂಗ್ ದಟ್ ಕಿಂಗ್ ಈಸ್ ಗೋಯಿಂಗ್ ಟು ಕಮ್ ಅವನಿಗೆ ತುಂಬ ಖುಷಿಯಾಯಿತು ಮೆನಿ ರಿಯಲೈಸ್ ದಟ್ ಕಿಂಗ್ ಈಸ್ ಕಮಿಂಗ್ ಹಿ ಬಿಕೇಮ್ ವೆರಿ ಹ್ಯಾಪಿ ಖುಷಿಯಾಯಿತು ಗಾಟ್ ಹ್ಯಾಪಿನೆಸ್ ಅವನು ಈ ಮನಸ್ಸಿನಲ್ಲಿ ಇನ್ ಈಸ್ ಮೈಂಡ್ ಈ ಥಾಟ್ ಹಿಮ್ಸೆಲ್ಫ್ ಈ ರೀತಿ ಅಂದ್ಕೊಂಡ ಲೈಕ್ ದಿಸ್ ಈ ಥಾಟ್ ಈ ರೀತಿ ಲೈಕ್ ದಿಸ್ ರಾಜ ಬರ್ತಾ ಇದ್ದಾನೆ ಕಿಂಗ್ ಇಸ್ ಕಮಿಂಗ್ ಅಕಸ್ಮಾತ್ ಇನ್ ಕೇಸ್ ಓಕೆ ಅಕಸ್ಮಾತ್ ರಾಜ ನನ್ನ ನೋಡಿದ್ರೆ ಆರ್ ನನ್ನನ್ನು ನೋಡಿದ್ರೆ ನನ್ನನ್ನು ನನ್ನ ಆರ್ ನನ್ನನ್ನು ಟು ಮೀ ಎನ್ನೇ ನ್ಯೂ ಎನ್ನೆನೆ ಆ್ಯಕ್ಚುಲಿ ನನ್ನನ್ನು ಇಸ್ ದಿ ವರ್ಡ್ ಒರಿಜಿನಲ್ ವರ್ಡ್ ಎನ್ ಎ ಎನ್ ಎನ್ ಎ ಎನ್ ಎನ್ ಯು ಯು ಕ್ಯಾನ್ ಯೂಸ್ ಇಟ್ ಎಸ್ ಎನ್ ಎ ಎನ್ ಎನ್ ಯು ಎನ್ ಎನ್ ಎ ನನ್ನನ್ನು ನೋಡಿದ್ರೆ ರಾಜ ನನಗೆ ಏನಾದರೂ ಎನಿಥಿಂಗ್ ಸಹಾಯ ಮಾಡಿದ್ರೆ ಓಕೆ ಇಫ್ ದ ಕಿಂಗ್ ಕಮ್ಸ್ ಆ್ಯಂಡ್ ಸೀಸ್ ಮೀ ಆ್ಯಂಡ್ ಇಫ್ ಹಿ ಹೆಲ್ಪ್ಸ್ ಮೀ ಎಷ್ಟು ಒಳ್ಳೆಯದು ಹೌ ಗುಡ್ ಇಟ್ ಟುಡ್ ಬಿ ಎಷ್ಟು ಚೆನ್ನಾಗಿರುತ್ತೆ ಹೌ ನೈಸ್ ಇಟ್ ವುಡ್ ಬಿ ಓಕೆ ಈಗ ದೂರದಲ್ಲಿ ಲೈಕ್ ದಟ್ ಈ ಫೆಲ್ಟ್ ಅಂತ ಅಂದ್ಕೊಂಡ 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 ಮೀನ್ಸ್ ಈ ಫೆಲ್ಟ್ ಈ ಥಾಟ್ ಈಗ ನಾವು ದೂರದಲ್ಲಿ ಓಕೆ ಇನ್ ಡಿಸ್ಟೆನ್ಸ್ ಬ್ಯಾಂಡ್ ಸೆಟ್ ಬರ್ತಾ ಇದೆ ಬ್ಯಾಂಡ್ ಸೆಟ್ ಈಸ್ ಕಮಿಂಗ್ ಬ್ಯಾಂಡ್ ಸೆಟ್ ಹಿಂದೆ ಕೆಲವು ಸೈನಿಕರು ಕುದುರೆ ಮೇಲೆ ಕೂತ್ಕೊಂಡು ಬರ್ತಾ ಇದ್ದಾರೆ బర్తా ఇదరే హి ఇస్ కమింగ్ ఆర్ హి షీ ఇస్ కమింగ్ ఆర్ దే ఆర్ కమింగ్ హియర్ వి కెన్ హవ్ టు టేక్ ఇట్ యాస్ దే బికాస్ సోల్జర్స్ సైనికా ఇస్ సోల్జర్ సైనికరు సోల్జర్స్ బ్యాండ్ సెట్ హిందే హిందే మీన్స్ బిహైండ్ బిహైండ్ ద బ్యాండ్ సెట్ సమ్ సోల్జర్స్ వర్ కమింగ్ ఆన్ హార్సెస్ కుదరే మేలే ఆన్ హార్స్ కుదరే మేలే కూత్కొండో సిట్టింగ్ వైల్ సిట్టింగ్ సిట్టింగ్ అండ్ కమింగ్ బ్యాండ్ సెట్ హిందే కేలువు సైనికరు ಕುದುರೆ ಮೇಲೆ ಕೂತ್ಕೊಂಡು ಬರ್ತಾ ಇದ್ದಾರೆ ಕುದುರೆ ಹಿಂದೆ ದಟ್ ಮೀನ್ಸ್ ಬಿಹೈಂಡ್ ದ ಹಾರ್ಸಸ್ ಬೀನ್ಸೆ ಕುದುರೆಗಳ ಹಿಂದೆ ಯುಜಲಿ ವಿ ಸೇ ಇವೆನ್ ಮೀನ್ ಕುದುರೆ ಹಿಂದೆ ಆಲ್ಸೋ ಕುದುರೆ ಹಿಂದೆ ಒಂದು ರಥ ಬರ್ತಾ ಇದೆ ವಾಟ್ ಈಸ್ ರಥ ರಥ ಇಸ್ ಆ್ಯಕ್ಚುಲಿ ಚಾರಿಯಟ್ ಕುದುರೆ ಹಿಂದೆ ಒಂದು ರಥ ಬರ್ತಾ ಇದೆ ರಥದಲ್ಲಿ ಬಿಹೈಂಡ್ ದಿ ಹಾರ್ಸಸ್ ಚಾರಿಟ ಇಸ್ ಕಮಿಂಗ್ ಇನ್ ದಟ್ ಚಾರಿಯಟ್ రాజా కత ఆర్ కంటే కూత్కొండూ ఇద్ద మీన్స్ ద కింగ్ ఈస్ సిట్టింగ్ ఇన్ ద చారియట్ దారిట్ మీన్స్ ఫ్రమ్ డిస్టెన్స్ దూరద ఆ రథ దట్ చారియట్ ఆ రథ మతే రాజన బట్టే ఆర్ ఉడుపు ఉడుపు ఇస్ ద వేరింగ్ క్లోత్స్ ಓಕೆ ಕ್ಲೋತ್ಸ್ ಬಟ್ಟೆ ಆಸ ವಿಕಿನ್ಸೆ ದೂರದಿಂದ ನೋಡೋದಕ್ಕೆ ಟು ಸಿ ಓಕೆ ಆ ರಥ ಮತ್ತು ರಾಜನ ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರಮ್ ಡಿಸ್ಟೆನ್ಸ್ ಇಟ್ ವಾಸ್ ಕ್ಲಿಯರ್ ಹೌ ಬ್ಯೂಟಿಫುಲ್ ದ ಕಿಂಗ್ಸ್ ಚಾರಿಯಟ್ ಆ್ಯಂಡ್ ಡ್ರೆಸ್ ವಾಸ್ ಕುದುರೆಗಳು ಮುಂದೆ ಮುಂದೆ ಬರ್ತಾ ಇವೆ ಸೊ ಇವೆಸ್ ಫಾರ್ ಪ್ಲೂರಲ್ ಬರ್ತಾ ಇವೆ ದೇ ಆರ್ ಕಮಿಂಗ್ ಬರ್ತಾ ಇದೆ ಇಟ್ ಈಸ್ ಕಮಿಂಗ್ ಕುದುರೆಗಳು ಪ್ಲೂರಲ್ ಇಟ್ಸ್ ಹಾರ್ಸಸ್ ಕುದುರೆ ಹಾರ್ಸ್ ಕುದುರೆಗಳು ಮುಂದೆ ಮುಂದೆ ಬರ್ತಾ ಇದೆ ಓಕೆ ದ ಹಾರ್ಸಸ್ ವರ್ ಕಮಿಂಗ್ ಫಾರ್ವರ್ಡ್ ಮುಂದೆ ಇದೆ ಆ್ಯಕ್ಚುಲಿ ಫ್ರಂಟ್ ಇನ್ ಫ್ರಂಟ್ ಇನ್ ಫ್ರಂಟ್ ಆಫ್ ಓಕೆ ಆ ಹೆಡ್ ಫಾರ್ ಆಲ್ ದೋಸ್ ಥಿಂಗ್ಸ್ ವ್ಯೋಸ್ ಇಲ್ಲಿ ಹಿಯರ್ ಸುತ್ತಲೂ ಮೀನ್ಸ್ ದ ಸರೌಂಡ್ ಸುತ್ತಲೂ ಜನ ಬಂದು ನಿಂತ್ಕೊಂಡು ರಾಜನ ರಾಜನ್ನ ರಾಜನನ್ನು ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಇಲ್ಲಿ ಈಸ್ ಈಸಿಯರ್ ಸುತ್ತಲೂ ಈಸ್ ಆ್ಯಕ್ಚುಲಿ ದ ಅರೌಂಡ್ ಓಕೆ ಆ್ಯಂಡ್ ಜನ ಪೀಪಲ್ ಬಂದು ಬಂದು ಆಸ್ ಟೂ ವರ್ಡ್ಸ್ ಆ್ಯಕ್ಚುಲಿ ಕೇಮ್ ಅಂಡ್ ಓಕೆ ಬಂದು ನಿಂತ್ಕೊಂಡು ವೈಲ್ ಸ್ಟ್ಯಾಂಡಿಂಗ್ ಓಕೆ ರಾಜನನ್ನ ಟು ದ ಕಿಂಗ್ ನೋಡೋದಕ್ಕೆ ಟು ಸಿ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಇಸ್ ಓರ್ ಆರ್ ವೇಟಿಂಗ್ ದೇ ಆರ್ ವೇಟಿಂಗ್ ಸೊ ಹಿಯರ್ ಪೀಪಲ್ ಗ್ಯಾದರ್ಡ್ ಅರೌಂಡ್ ವೇಟಿಂಗ್ ಟು ಸಿ ದ ಕಿಂಗ್ ಈಗ ರಾಜ ಬಂದ ನಾವು ರಾಜ ಕೇಮ್ ಕಿಂಗ್ ಕೇಮ್ ಈಗ ನಾವು ಬಂದ ಹೀ ಕೇಮ್ ರಾಜ ಬಂದ ಎಲ್ಲರೂ ರಾಜನನ್ನು ನೋಡಿ ನೋಡಿ ಈಸ್ ಆ್ಯಕ್ಚುಲಿ ಸಾ ಅಂಡ್ ಓಕೆ ನೋಡಿ ನಮಸ್ಕಾರ ಮಾಡಿದ್ರು ನಾವು ದ ಕಿಂಗ್ ಅರೈವ್ಡ್ ರಾಯುಡ್ ಎವ್ರಿ ಒನ್ ಸಾ ದ ಕಿಂಗ್ ಆ್ಯಂಡ್ ಗ್ರೀಟೆಡ್ ಹಿಮ್ ನಮಸ್ಕಾರ ಮಾಡಿದ್ರು ಈಸ್ ಡಿಡ್ ದಿ ನಮಸ್ಕಾರ ಲೈಕ್ ದಟ್ ವಿ ಕ್ಯಾನ್ ತಿಂಗ್ ನಥಿಂಗ್ ಬಟ್ ಗ್ರೀಟೆಡ್ ಹಿಮ್ ಈಗ ರಾಜ ಬಂದ ಎಲ್ಲರೂ ರಾಜನನ್ನು ನೋಡಿ ನಮಸ್ಕಾರ ಮಾಡಿದ್ರು ರಾಜನಿಗೆ ತುಂಬ ಖುಷಿಯಾಯಿತು ಫಾರ್ ದ ಕಿಂಗ್ ದ ಕಿಂಗ್ ವಾಸ್ ವೆರಿ ಹ್ಯಾಪಿ ರಾಜನಿಗೆ ತುಂಬ ಖುಷಿ ಆಯಿತು ರಾಜನ ರಥ ಅಲ್ಲಿ ಬಂದು ನಿಂತ್ಕೊಳ್ತು ನಿಂತ್ಕೊಳ್ತು ಇಟ್ಸ್ ಟುಡ್ ದ ಕಿಂಗ್ಸ್ ಚಾರಿಯಟ್ ಸ್ಟಾಪ್ಡ್ ದೇರ್ ಓಕೆ ದ ಕಿಂಗ್ಸ್ ಚಾರಿಯಟ್ ಕೇಮ್ ಅಂಡ್ ಸ್ಟಾಪ್ಡ್ ದೇರ್ ರಾಜನ ರಥ ಅಲ್ಲಿ ಬಂದು ನಿಂತ್ಕೊಳ್ತು ರಾಜ ಇಳಿದು ದೇವಸ್ಥಾನದ ಕಡೆ ಬರ್ತಾ ಇದ್ದಾನೆ ರಾಜ ಗಾಟ್ ಡೌನ್ ಅಂಡ್ ದ ಗಾಟ್ ಡೌನ್ ಅಂಡ್ ಬೋಧ್ ದ ವರ್ಡ್ಸ್ ಟುಗೆದರ್ ಈಸ್ ಇಳಿದು ಇಳಿ ಈಸ್ ಆ್ಯಕ್ಚುಲಿ ವರ್ಬ್ ಗೆ ಡೌನ್ ಇಳಿರಿ ಗೆಟ್ ಡೌನ್ ವಿತ್ ರೆಸ್ಪೆಕ್ಟ್ ರಾಜ ಗಾಡ್ ಡೌನ್ ಅಂಡ್ ಸ್ಟಾಪ್ಡ್ ವಾಕಿಂಗ್ ಆ್ಯಂಡ್ ಸ್ಟಾರ್ಟೆಡ್ ವಾಕಿಂಗ್ ಟುವರ್ಡ್ಸ್ ದ ಟೆಂಪಲ್ ರಾಜ ಇಳಿದು ದೇವಸ್ಥಾನದ ಕಡೆ ಬರ್ತಾ ಇದ್ದಾನೆ ಈ ಭಿಕ್ಷುಕ This bhikshuk the Bhikshuk, Kutida. The beggar was sitting there only. Now he was thinking if actually king comes and if he can actually seize me and if you he can help me, like that, he was keep thinking. Now his the beggar's desire is increased. It's increasing. Bhikshukana ase. హాసి ఇస్ డీజైర్ జాస్తి ఆయ్ ఓకే ఇట్ ఇంక్రీస్డ్ దెస్ ఈ డీజైర్స్ ఇన్క్రీస్డ్ ఓకే సో ఐ హోప్ దిస్ స్టోరీ హెల్పింగ్ యూ టు లర్న్ ప్రాపర్ గ్రామర్ ఓకే అండ్ ద యూసేజ్ ఆఫ్ వర్డ్స్ ఎవరిథింగ్ ఎల్గూ నమస్కార నమస్తే టు ఆల్ సో ఐమ్ గోయింగ్ టు అప్లోడ్ ద పార్ట్ త్రీ ఆల్సో బై టుమారో ఆర్ డే ఆఫ్టర్ ఎల్గూ నమస్కార నమస్తే టు ఆల్